ಮಾಜಿ ಪ್ರಧಾನಿಗಳಾದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ರವರು ನಿಧನ ಹೊಂದಿದ್ದಾರೆ. ಅದರ ಪ್ರಯುಕ್ತ ಇವತ್ತು ಮತ್ತು ನಾಳೆ ಏನು ನಮ್ಮದು ಅರಮನೆ ಲೈಟ್ ಶೋ ಇತ್ತು ಏಳರಿಂದ ಹತ್ತು ಗಂಟೆವರೆಗೂ, ಅದನ್ನು ರದ್ದುಪಡಿಸಿದ್ದೀವಿ. ಹಾಗೆ ನಮ್ಮ ಮೂವತ್ತೊಂದನೇ ತಾರೀಕು ಹೊಸ ವರ್ಷನ ಬರ್ಮಾಡ್ಕೊಡ್ತಾ ಇದ್ವಿ. ಹನ್ನೆರಡನೇ ತಾರೀಕು ಹನ್ನೆ ಹನ್ನೆರಡು ಗಂಟೆಗೆ ಮೂವತ್ತೊಂದನೇ ತಾರೀಕು ಹನ್ನೆರಡು ಗಂಟೆಗೆ ನಮ್ಮ ಮೈಸೂರು ಅರಮನೆ ಮಂಡಳಿ ವತಿಯಿಂದ ಪಟಾಕಿಗಳನ್ನ ಹೊಡೆಸ್ತಾ ಇದ್ವಿ, ಬಿರುಸು ಬಾಣಗಳನ್ನ ಆಚರಣೆ ಮಾಡ್ತಾಯಿದ್ವಿ. ಮತ್ತು ನಮ್ಮ ಪೊಲೀಸ್ ಬ್ಯಾಂಡ್ ಇತ್ತು. ಆ ಪೊಲೀಸ್ ಬ್ಯಾಂಡು ಮತ್ತು ಪಟಾಕಿಗಳನ್ನ ಬಿರುಸು ಬಾಣಗಳನ್ನ ನಾವು ಏನು ಮಾಡ ಮಾಡಿಸ್ತಾ ಇದ್ವಿ, ಅದನ್ನು ನೋಡಲಿಕ್ಕೆ ಆಕರ್ಷಣೀಯವಾಗಿತ್ತು. ತುಂಬ ಸಾವಿರಾರು ಜ ಸಂಖ್ಯೆಯಲ್ಲಿ ಜನಗಳು ನೈಟ್ ಬರ್ತಾಯಿದ್ರು. ಆ ಈ ಕಾರ್ಯಕ್ರಮನ ನಾವು ನಮ್ಮ ಮಾಜಿ ಪ್ರಧಾನಿಗಳ ಶೋಕಾಚರಣೆ ಪ್ರಯುಕ್ತ ಅದನ್ನು ರದ್ದುಪಡಿಸಿದ್ದೀವಿ. ಹಾಗೆ ಉಳಿದಂಥ ಕಾರ್ಯಕ್ರಮ ನಮ್ಮದು ಏನು ಫ್ಲವರ್ ಶೋ ಇರುತ್ತೆ ಅದು ಮಾತ್ರ ಯಥಾಸ್ಥಿತಿಯಲ್ಲಿ ಮೂವತ್ತೊಂದನೇ ತಾರೀಕುವರೆಗೂ ಇರುತ್ತೆ. ನಾವು ಏನಾದರೂ ಪುಷ್ಪ ಚೆನ್ನಾಗಿದ್ದರೆ ಒಂದನೇ ತಾರೀಕುವರೆಗೂ ಸಹ ಅದನ್ನು ನಾವು ಕಂಟಿನ್ಯೂ ಮಾಡ್ತೀವಿ. ಮತ್ತು ಲೈಟ್ ಶೋ ಮಾತ್ರ ಇವತ್ತು ಮತ್ತು ನಾಳೆ ಇರೋದಿಲ್ಲ. ಇನ್ನು ಯಥಾಸ್ಥಿತಿಯಲ್ಲಿ ಮೂವತ್ತೊಂದರವರೆಗೂ ಏಳರಿಂದ ಹತ್ತು ಗಂಟೆವರೆಗೂ ಲೈಟ್ ಶೋ ಇರುತ್ತೆ. ಹೌದು, ನಾವು ಈ ವ ಈ ಏನು ಲೈಟ್ ಶೋನ ನಾವು ಸಂಭ್ರಮಾಚರಣೆ ಮಾಡ್ತಾಯಿದ್ವಿ, ಅದನ್ನು ನಾವು ಈ ಶೋಕಾಚರಣೆ ಪ್ರಯುಕ್ತ ಅವರಿಗೆ ಒಂದು ಇದನ್ನು ಶೋಕಾಚರಣೆಯನ್ನು ಗೌರವ ಸೂಚಿಸೋದಕ್ಕೋಸ್ಕರ ನಮ್ಮ ಮಂಡಳಿಯಿಂದ ಎಲ್ಲರ ಪರವಾಗಿ ಹಾಗೂ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಮತ್ತು ನಮ್ಮ ಉಪನಿರ್ದೇಶಕರ ಪರವಾಗಿ ಎಲ್ಲರೂ ಸಹ ಈ ಈ ಒಂದು ಶೋಕಾಚರಣೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ಏನು ಲೈಟ್ ಶೋ ಇದೆ ಅದನ್ನು ನಾವು ರದ್ದುಪಡಿಸಿದ್ದೀವಿ. ಮತ್ತು ಯಥಾಸ್ಥಿತಿಯಂತೂ ಇಪ್ಪತ್ತ ಎಂಟರಿಂದ ನಾವು ಇದನ್ನು ಲೈಟ್ ಶೋನ ಮುಂದುವರಿಸ್ತೀವಿ. ಮತ್ತು ನಮ್ಮದು ಫ್ಲವರ್ ಶೋ ಸಹ ಇರುತ್ತೆ. ಇನ್ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮಲ್ಲಿ ಇರೋದಿಲ್ಲ.